ಎಲ್ಲರಿಗೂ ನಮಸ್ಕಾರ. ಈಗ ಸಿದ್ಧಾಂತ ಶಿಖಾಮಣಿಯಲ್ಲಿ ಪ್ರತಿಪಾದಿತವಾದಂಥ ಷಟ್ಸ್ಥಲಗಳ ಚರ್ಚೆ. ಅಂಗಸ್ಥಲದ ಎರಡನೆಯ ಸ್ಥಳ ಮಾಹೇಶ್ವರ ಸ್ಥಳ. ಕೇವಲ ಸಹಜದಾನದಲ್ಲಿ ಪಾರಂಗತನು, ಶಿವನಲ್ಲಿ ಆಸಕ್ತನು, ಬ್ರಹ್ಮ ವಿಷ್ಣು ಪದವಿಗಳಲ್ಲಿ ನಿರಾಸಕ್ತನು, ವೈರಾಗ್ಯದಿಂದ ಸ್ಥಿರಭಕ್ತಿ ಹೆಚ್ಚಿ ದೃಢ ವಿವೇಚನಾ ಶಕ್ತಿ ಹೊಂದಿದ ಭಕ್ತನು ಮಹೇಶ್ವರ. ಇಲ್ಲಿ ಒಂಬತ್ತು ಉಪಸ್ಥಲಗಳನ್ನು ಕಲ್ಪಿಸಲಾಗಿದೆ. ಮಾಹೇಶ್ವರ ಪ್ರಶಂಸಾ ಸ್ಥಳ. ಬ್ರಹ್ಮಾದಿಗಳು ಮಲಿನರು, ರುದ್ರನೇ ನಿರ್ಮಲ, ಅವನೇ ವಿಶ್ವಕ್ಕೂ ದೊಡ್ಡವನು, ಎಲ್ಲರಿಗೂ ಅಧಿಕ. ಬ್ರಹ್ಮ ಮತ್ತು ರುದ್ರರನ್ನು ಸಮಗೊಳಿಸಿದರೆ ಸಹಿಸದವನೇ ಮಹೇಶ್ವರ. ಇದು ಶ್ವೇತಾಶ್ವತರ ಉಪ ಉಪನಿಷತ್ತಿನ ನಿಲುವು. ನೋಡಿ, ಬ್ರಹ್ಮ ಮತ್ತು ರುದ್ರರನ್ನ ಸಮಗೊಳಿಸಿದರೆ ಸಹಿಸದವನೇ ಮಹೇಶ್ವರ. ಇನ್ನ ಲಿಂಗನಿಷ್ಠಾ ಸ್ಥಳ. ತಲೆಯೇ ಹೋಗಲಿ ಲಿಂಗನಿಷ್ಠೆಯನ್ನು ಬಿಡದವನು ಲಿಂಗನಿಷ್ಠಾ ಸ್ಥಳ. ಇನ್ನು ಪೂರ್ವಾಶ್ರಮ ನಿರಸನ ಸ್ಥಳ. ಇಲ್ಲಿಯ ಮುಂದಿನ ಮಾತುಗಳು ಗುರುವರ್ಗವನ್ನು ಉದ್ದೇಶಿಸಿ ಹೇಳಿದವು. ಹಾಗೆಯೇ ಅವು ಅನ್ಯ ಮತಗಳಿಂದ ಶೈವ ವೀರಶೈವಕ್ಕೆ ಮತಾಂತರಗೊಂಡು ಗುರು ಜಂಗಮ ಸ್ಥಾನದಲ್ಲಿದ್ದ ಜೈನ ಬ್ರಾಹ್ಮಣ ವರ್ಗದವರಿಗೂ ಅನ್ವಯಿಸಿದ ಮಾತುಗಳಂತಿವೆ. ಶಿಖಾಮಣಿ ಹೇಳುತ್ತದೆ, ಸದಾಶಿವಲಿ ಸದಾಶಿವಲಿಂಗದಲ್ಲಿಯೇ ನೆಲೆಗೊಂಡ ಚಿತ್ತವುಳ್ಳ ಮಹೇಶ್ವರನು ಸದಾಚಾರಾದಿ ಪಂಚಾಚಾರಕ್ಕೆ ವಿರೋಧಿಗಳಾದ ಪೂರ್ವಾಶ್ರಯ ನಿಷ್ಠ ಧರ್ಮಗಳನ್ನು ಬಿಡಬೇಕು. ಲಿಂಗ ನಿಷ್ಠೆಗೆ ವಿರೋಧಿಗಳಾದ ಸ್ವಜಾತಿ ಕುಲಧರ್ಮಗಳನ್ನು ತ್ಯಾಗ ಮಾಡುವ ಮಹೇಶ್ವರನು ಪೂರ್ವಾಶ್ರಯ ನಿರಾಸಕ್ತನೆಂದು ತಿಳಿಯಬೇಕು ಅಂತ. ಅಂದ್ರೆ ಬೇರೆ ಯಾವುದೋ ಧರ್ಮ ಮತಗಳಿಂದ ಬಂದು ಅವನು ಈ ವೀರಶೈವ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ ಬಂದಂಥವನು ಅವನು ತನ್ನ ಪೂರ್ವಾಶ್ರಯವನ್ನು ಬಿಡಬೇಕು ಅಂತ. ಇದು ಶರಣರಲ್ಲೂ ಕೂಡ ಭವಿಕಲ್ಪನೆಯ ಕುರಿತಾದ ಚರ್ಚೆಯಲ್ಲಿ ಬಂದಿದೆ. ಬ್ರಾಹ್ಮಣರಿಗೆ ಉದ್ದೇಶಿಸಿದ ಈ ಮುಂದಿನ ಮಾತುಗಳನ್ನು ನೋಡಿ. ವರ್ಣಾಶ್ರಮಾದಿ ಧರ್ಮಾಣಾಂ ವ್ಯವಸ್ಥ ಹಿ ದ್ವಿಧಾ ಮತ ಏಕ ಶಿವೇನ ನಿರ್ದಿಷ್ಟ ಬ್ರಾಹ್ಮಣ ಕಥಿತ ಪರ ಅಂತ. ಇವು ಬ್ರಾಹ್ಮಣನ ಕುರಿತೇ ಹೇಳಿರ್ತಕ್ಕಂಥವು. ಆ ವರ್ಣಾಶ್ರಮ ಧರ್ಮದಲ್ಲಿ ಎರಡು ಬಗೆ, ಒಂದು ಶಿವನಿಂದ ನಿರ್ದಿಷ್ಟವಾದುದು, ಇನ್ನೊಂದು ಚತುರ್ಮುಖ ಬ್ರಹ್ಮನಿಂದ ನಿರ್ದಿಷ್ಟವಾದುದು. ಶಿವಾಶ್ರಮ ನಿರತರಿಗೆ ಅಂದರೆ ಶಿವನಿಂದ ನಿರ್ದಿಷ್ಟವಾದ ವರ್ಣಾಶ್ರಮ ನಿರತರಿಗೆ ಶಿವಾಗಮದಲ್ಲಿ ಉಪದಿಷ್ಟವಾದ ಧರ್ಮನಿಷ್ಠೆ ಉಚಿತವಾದುದು. ಶಿವದೀಕ್ಷೆ ಸಂಸ್ಕಾರವಿಲ್ಲದವರಿಗೆ ಪಿತಾಮಹ ಧರ್ಮ ಉಚಿತ. ಆ ಇಲ್ಲಿ ಉಲ್ಲೇಖಿಸಲ್ಪಟ್ಟ ಉಭಯ ಪಕ್ಷವು ಬ್ರಾಹ್ಮಣರೇ ಅವರು. ಒಬ್ಬರು ಶಿವದೀಕ್ಷೆ ಪಡೆದವರು, ಇನ್ನೊಂದು ಪಂಗಡ ಅದಿಲ್ಲದವರು. ಆದ್ದರಿಂದ ಪೂರ್ವಾಶ್ರಮ ಎಂಬುದು ಶೈವಕ್ಕೆ ಪರಿವರ್ತಿತಗೊಂಡ ವೈದಿಕರ ಮೂಲಾಶ್ರಮವನ್ನ ಅದು ಸೂಚಿಸುತ್ತದೆ. ಶೈವ ವೀರಶೈವರಲ್ಲಿ ಬ್ರಾಹ್ಮಣ ಜೈನರ ಸಂಖ್ಯೆಯೂ ಕೂಡ ಸೇರಿರುವುದನ್ನ ಶಾಸನಾಧಾರಗಳು ಸಾಕ್ಷಿಸುವಂತೆಯೇ ಈ ಮತನೀತಿಗಳು ಕೂಡ ನಮಗೆ ಸಾಕ್ಷಿಯನ್ನ ನೀಡುತ್ತವೆ. ಹಾಗೆಯೇ ಮೂಲ ತಾಂತ್ರಿಕ ಶೈವದಲ್ಲಿಲ್ಲದ ಚತುರ್ವರ್ಣ ನೀತಿಯನ್ನ ಈ ಶಿಖಾಮಣಿ ಪ್ರತಿಪಾದಿತ ಶೈವದಲ್ಲಿ ತುರುಕಲಾಗಿರುವುದನ್ನು ಕೂಡ ಗಮನಿಸಬೇಕು.
ಇನ್ನು ಮೂಲ ತಾಂತ್ರಿಕರಲ್ಲಿ ವರ್ಣಾಶ್ರಮ ಖಂಡಿಸಲ್ಪಟ್ಟಿದೆ ಅದು. ಆದರೆ ಈ ಸಿದ್ಧಾಂತ ಶಿಖಾಮಣಿಯಲ್ಲಿ ಈ ವರ್ಣಾಶ್ರಮ ನೀತಿ ಅಂದ್ರೆ ಬ್ರಾಹ್ಮಣರಿಗೆ ಆ, ಬ್ರಾಹ್ಮಣ ವೈದಿಕ ಧರ್ಮದಲ್ಲಿ ಹೆಂಗ್ ವರ್ಣಾಶ್ರಮ ಕಾಣ್ತದೋ ಅದೇ ರೀತಿ ಇಲ್ಲಿ ಆ ಶೈವ ಧರ್ಮದ ಒಂದು ವೈ ವರ್ಣಾಶ್ರಮ ಪದ್ಧತಿಯನ್ನ ಈ ಶಿಖಾಮಣಿ ಪ್ರತಿಪಾದನೆ ಮಾಡ್ತದೆ. ಸುಟ್ಟ ಕಟ್ಟಿಗೆಗಳಲ್ಲಿ ಪೂರ್ವದ ಜಾತಿ ರೂಪಗಳು ಹೇಗೆ ಇರಲಾರವೋ ಹಾಗೆಯೇ ಶಿವದೀಕ್ಷಾ ಸಂಸ್ಕಾರವುಳ್ಳ ವೀರಶೈವರಲ್ಲಿ ಜಾತಿ ಭೇದವಿಲ್ಲ. ಆದುದರಿಂದ ಶಿವ ಸಂಸ್ಕಾರವುಳ್ಳವನು ಸರ್ವ ಪ್ರಯತ್ನ ಪೂರ್ವಕವಾಗಿ ಶಿವಭಕ್ತರಲ್ಲಿ ಜಾತಿ ಭೇದವನ್ನ ಮಾಡಬಾರದು. ಈ ಮಾತುಗಳು ಸಹ ವೀರಶೈವಕ್ಕೆ ಸೇರಿಕೊಂಡ ಮೇಲೂ ತಮ್ಮ ವರ್ಣಾಶ್ರಮ ನೀತಿ ಮುಂದುವರಿಸಿದ್ದವರಿಗೆ ಹೇಳಿದವು. ಯಾಕಂದ್ರೆ ಭಕ್ತನಾದ ಮೇಲೆ ಇಲ್ಲಿ ಅವನು ಜಾತಿ ಮಾಡಬಾರದು ಅಂತ. ಇದು ಕೂಡ ವಚನಕಾರರಲ್ಲಿರುವ ಒಂದು ತತ್ವ. ಆಮೇಲೆ ಸರ್ವಾದ್ವೈತ ನಿರಸನ ಸ್ಥಳ. ಮಹೇಶ್ವರನು ಅಪಕ್ವ ಸಾಧಕನು. ಆರಂಭದಲ್ಲಿ ಅವನಲ್ಲಿ ಶಿವ ಮತ್ತು ತಾನು ಬೇರೆ ಎಂಬ ಭೇದ ಭಾವ ಇರಬೇಕು. ಅಂದರೆ ಅವನು ಸರ್ವಾದ್ವೈತ ನಿರಸನಾಗಿ ದ್ವೈತ ಭಾವದಿಂದ ಆರಂಭಿಸಬೇಕು ಅಂತ. ಇನ್ನು ಆಹ್ವಾನ ನಿರಸನ ಸ್ಥಳ ಅಂತೆ. ಗುರುವು ಲಿಂಗ ನೀಡಿದಂದೇ ಅದರಲ್ಲಿ ಶಿವನು ನೆಲಸಿರ್ಪನಾದ್ದರಿಂದ ಅದರಲ್ಲಿ ಮತ್ತೊಮ್ಮೆ ಶಿವನನ್ನು ಆಹ್ವಾನಿಸಬಾರದು. ಇದು ಶಿಖಾಮಣಿಕಾರರ ಅತೀವ ಕಲ್ಪನೆ ಅಂತ ಅನಿಸ್ತದ ಅದು. ಹಾ ಈಗ ಗುರು ಲಿಂಗವನ್ನ ಕೊಟ್ಬಿಟ್ಟಿರ್ತಾನೆ, ಲಿಂಗ ಕೊಟ್ಟ ದಿವಸ ಅದರಲ್ಲಿ ಆಗ್ಲೇ ಶಿವ ನೆಲೆಸಿಬಿಟ್ಟಿರ್ತಾನೆ. ಆದ್ರಿಂದ ಭಕ್ತ ಮತ್ತೊಮ್ಮೆ ಆ ಶಿವನನ್ನು ಆಹ್ವಾನಿಸಬಾರದು ಅಂತ. ಅಷ್ಟಮೂರ್ತಿ ನಿರಸನ ಸ್ಥಳ. ಮೇಲಿನ ಅದ್ವೈತ ಭಾವ ಹೇಗೆ ಮಹೇಶ್ವರನಿಗೆ ಅನವಶ್ಯಕವೋ ಹಾಗೆಯೇ ಪೃಥ್ವಿ, ಅಪ್ಪು, ತೇಜ, ವಾಯು, ವ್ಯೋಮ, ರವಿ, ಶಶಿ, ಆತ್ಮ ಎಂಬ ಶಿವನ ಅಷ್ಟತನುಗಳ ಬಗೆಗೂ ಅವನು ಅದ್ವೈತ ಭಾವ ತಾಳಬಾರದು. ಪರಮಾತ್ಮನಿಗೂ ಅಂದ್ರೆ ಕಾರಣವನು, ಅವನ ಶರೀರವಾದ ಈ ಪೃಥ್ವಿ ಕಾರ್ಯಕ್ಕೂ ಅಭೇದವೂ ಇಲ್ಲ, ಭೇದವೂ ಇಲ್ಲ. ಅಂದ್ರೆ ಇದು ಈ ಜಗತ್ತು ಕಾರ್ಯ, ಇದಕ್ಕೆ ಕಾರಣನಾದವನು ಪರಮಾತ್ಮ. ಆ ಕಾರ್ಯ ಕಾರಣದ ಬಗ್ಗೆ ಭೇದವೂ ಇಲ್ಲ, ಅಭೇದವೂ ಇಲ್ಲ ಅಂತ. ಹಾಗಾಗಿ ಆ ಸಂಬಂಧದಲ್ಲಿ ಭೇದಾಭೇದ ಎರಡೂ ಉಂಟು. ಮಹೇಶ್ವರನು ಆ ಅಷ್ಟತನು ಮತ್ತು ಅವುಗಳ ಆತ್ಮ ಸ್ವರೂಪಿಯಾದ ಶಿವನು ಪರಸ್ಪರ ಭಿನ್ನ ಎಂದು ಭಾವಿಸಬೇಕು. ನೋಡಿ, ಮೇಲೆ ಹೇಳಿದ ಎಂಟರಲ್ಲಿ ಏಳನ್ನ ಭಗವದ್ಗೀತೆಯಲ್ಲಿ ಅಪರಾಪ್ರಕೃತಿ ಎಂದು, ಆತ್ಮನನ್ನು ಪರಾಪ್ರಕೃತಿ ಎಂದು ಕರೆಯಲಾಗಿದೆ. ಇವೆರಡೂ ಜಡ ಮತ್ತು ಅಗ್ನ. ಇವೆರಡರಿಂದ ಭಿನ್ನವಾಗಿರುವವನು ಪರಬ್ರಹ್ಮ. ಈ ಭೇದವಿಡದೆ ಮಹೇಶ್ವರನು ಶಿವನನ್ನ ಪೂಜಿಸಬೇಕು ಅಂತ. ಆಮೇಲೆ ಸರ್ವಗತ ನಿರಸನ ಸ್ಥಳ ಅಂತ. ಶಿವನು ಎಲ್ಲೆಲ್ಲಿಯೂ ಇರುವನೆಂದು ಭಾವಿಸಿದರೆ ಇಷ್ಟಲಿಂಗದ ಮಹತ್ವ ಬಿದ್ದು ಹೋಗುತ್ತದೆ. ಅವನು ಸರ್ವಂತರ್ಯಾಮಿ ಎಂಬುದು ನಿಜವಿದ್ದರೂ ಅವನು ಇಷ್ಟಲಿಂಗದಲ್ಲಿ ಹೆಚ್ಚು ಪ್ರಜ್ವಲಿಸುವನೆಂಬ ಭಾವನೆಯನ್ನ ತಾಳಬೇಕು ಅನ್ನೋದೇ ಸರ್ವಗತ ನಿರಸನ ಸ್ಥಳ. ಶಿವ ಜಗನ್ಮಯ ಸ್ಥಳ.
ಪೂಜಾ ಕಾಲದಲ್ಲಿ ಶಿವನು ಇಷ್ಟಲಿಂಗದಲ್ಲಿರುವನೆಂದು ತಿಳಿದರೆ ಪೂಜಾ ನಂತರದಲ್ಲಿ ಶಿವನು ಎಲ್ಲೆಲ್ಲಿಯೂ ಇರುವನೆಂಬ ಭಾವನೆಯನ್ನು ತಾಳ್ಬೇಕಂತ. ಆಮೇಲೆ ಭಕ್ತ ದೇಹಿಕ ಲಿಂಗಸ್ಥಳ ಅಂತ. ಪರಮೇಶ್ವರನು ಜಗನ್ಮಯನಾಗಿದ್ದರೂ ಅವನು ತನ್ನ ಭಕ್ತರ ಹೃದಯದಲ್ಲಿ ನೆಲೆಸಿರುವನೆಂಬ ಭಾವ. ನೋಡಿ, ಒಟ್ಟಿನಲ್ಲಿ ಭಕ್ತ ಸ್ಥಳದಲ್ಲಿ ನಿರೂಪಿಸಿದ ವಿಷಯವನ್ನೆಲ್ಲ ಭೃತ್ಯಾಚಾರಕ್ಕೆ ಯೋಗ್ಯವಾದ ಜನಸಾಮಾನ್ಯ ಶಿವಭಕ್ತರಿಗೆ ಸಂಬಂಧಿಸಿವೆ. ಆದರೆ ಮಾಹೇಶ್ವರ ಸ್ಥಳದಲ್ಲಿನ ವಿಚಾರಗಳು ಗುರುಜಂಗಮ ವರ್ಗಕ್ಕೆ ಮೀಸಲಾದವು. ಹಾಗಾಗಿ ಇಲ್ಲಿ ತಾತ್ವಿಕ ಮಹತ್ವದ ವಿಷಯಗಳನ್ನ ಚರ್ಚಿಸಲಾಗಿದೆ. ಇಲ್ಲಿಯ ಸ್ಥಳಗಳು ಅನ್ಯ ಮತದಿಂದ ಶೈವ ವೀರಶೈವಕ್ಕೆ ಮತಾಂತರಗೊಂಡ ವರ್ಣಾಶ್ರಮಿಗಳನ್ನ ಕುರಿತಾದದ್ದು. ಅವರು ರುದ್ರನೇ ಅಧಿಕ ಎಂದು ತಿಳಿದು ಲಿಂಗನಿಷ್ಠೆ ಬೆಳೆಸಿಕೊಂಡು ತಮ್ಮ ಪೂರ್ವಾಶ್ರಮದ ಹಂಗು ತೊರೆದು ಶಿವಭಕ್ತರಲ್ಲಿ ಜಾತಿ ವರ್ಣ ಭೇದಗಳನ್ನು ಎಣಿಸದೆ ಆರಂಭದಲ್ಲಿ ಶಿವಜೀವರು ಬೇರೆ ಬೇರೆ ಎಂಬ ಅದ್ವೈತ ಭಾವವನ್ನು ತಾಳಿ ಮತಾಚಾರಗೈಯಬೇಕೆಂದು ಇಲ್ಲಿ ವಿವರಿಸಲಾಗಿದೆ. ಇಷ್ಟು. ಇನ್ನ ಮೂರನೆಯದು ಪ್ರಸಾದಿ ಸ್ಥಳ. ಹಿಂದಿನ ಮಾಹೇಶ್ವರ ಸ್ಥಳಕ್ಕೂ ಈ ಪ್ರಸಾದಿ ಸ್ಥಳಕ್ಕೂ ಒಂದು ಸಂಬಂಧವನ್ನ ಕಲ್ಪಿಸಲಾಗಿದೆ. ಇದರಲ್ಲಿ ಏಳು ಉಪಸ್ಥಳಗಳಿವೆ. ಪ್ರಸಾದ ಮಹಾತ್ಮ್ಯ ಸ್ಥಳ. ಲಿಂಗನಿಷ್ಠ ಭಾವದಿಂದ ಪಾಪ ಬಂಧನವನ್ನ ಕತ್ತರಿಸಿ ಪ್ರಸಾದದ ಚಿಹ್ನವಾದ ನಿರ್ಮಲ ಮನಸ್ಸು ಭಾವ ಹೊಂದಿದವನೇ ಪ್ರಸಾದಿಯವನು. ನೋಡು, ಲಿಂಗನಿಷ್ಠ ಭಾವದಿಂದ ಪಾಪ ಬಂಧವನ್ನ ಕತ್ತರಿಸಿ ಪ್ರಸಾದದ ಚಿಹ್ನವಾದ ನಿರ್ಮಲ ಮನಸ್ಸು ಭಾವ ಅಂಥದನ್ನು ಹೊಂದಿರತಕ್ಕಂಥವನೇ ಪ್ರಸಾದಿ. ನಿರ್ಮಲ ಭಾವ ಬರಬೇಕಾದರೆ ಭಕ್ತನು ತನ್ನದೆಲ್ಲವನ್ನೂ ಶಿವನಿಗರ್ಪಿಸಿಕೊಳ್ಳಬೇಕು. ಶಿವನಿಗೆ ತನ್ನನ್ನರ್ಪಿಸಿಕೊಂಡವನೇ ಪ್ರಸಾದಿ. ಬಹಳ ಇದು ಗಹನಾರ್ಥ ಇದು. ಇದಕ್ಕಿರುವ ಇನ್ನೊಂದು ಅರ್ಥ ಏನಂದ್ರೆ, ಶಿವಾರ್ಪಿತವಾದ ಪದಾರ್ಥವೇ ಪ್ರಸಾದ. ಮನದ ಪ್ರಸನ್ನತೆಯ ಸಿದ್ಧಿಗಾಗಿ ಆ ಶಿವಪ್ರಸಾದವನ್ನ ಸ್ವೀಕರಿಸುವವನೇ ಪ್ರಸಾದಿ. ಅನ್ನಶುದ್ಧಿಯಿಂದ ಆತ್ಮಶುದ್ಧಿ. ಶಿವಾರ್ಪಿತವಾದುದು ವಿಶುದ್ಧವಾದುದು. ತನ್ನ ಭೋಗಕ್ಕೆ ಸಿದ್ಧವಾದದ್ದೆಲ್ಲವನ್ನೂ ಮೊದಲು ಲಿಂಗಕ್ಕರ್ಪಿಸಿದ ಬಳಿಕ ತಾನು ಸೇವಿಸುವುದರಿಂದ ಅವನ ಜನ್ಮಕರ್ಮಗಳು ಕಳೆದು ಆತ್ಮಶುದ್ಧಿಯುಂಟಾಗಿ ವೈರಾಗ್ಯ ಭಾವ ಲಭಿಸಿ ಮುಕ್ತಿಗೆ ದಾರಿಯಾಗುವುದು. ಆದ್ದರಿಂದ ಅಂತಹ ಶಿವಪ್ರಸಾದ ಸೇವಿಸುವ ಭಕ್ತನೇ ಪ್ರಸಾದಿ ಅನ್ನುವಂಥ ಕಲ್ಪನೆ. ಇನ್ನು ಗುರು ಮಹಾತ್ಮ್ಯ ಸ್ಥಳ. ಗುರುವು ಲಿಂಗ ಶಿವಸಮಾನವಾದ್ದರಿಂದ ಲಿಂಗ ಪ್ರಸಾದ ಸೇವಿಸಿದಂತೆ ಗುರುಪ್ರಸಾದವನ್ನು ಕೂಡ ಸೇವಿಸಬೇಕು. ಗುರುವನ್ನ ಶಿವಾಚಾರ್ಯರನ್ನು ಸಾಮಾನ್ಯರಿಗೆ ಸಮಾನವೆಂದು ಭಾವಿಸಬಾರದು. ಷಟ್ಸ್ಥಲ ಸಿದ್ಧಿಗೆ ಗುರುವೇ ಕಾರಣನು. ಹರ ಗುರು ಅವನು ಹರರೂಪದವನು, ಹರನ ನರನೆನ್ನಬಾರದು ಅನ್ನುವಂತಹ ಕಲ್ಪನೆ ವಚನಕಾರರಲ್ಲೂ ಕೂಡ ಉಂಟು.
ಇನ್ನು ಲಿಂಗ ಮಹಾತ್ಮ್ಯ ಸ್ಥಳ, ಬಾಹ್ಯಾಂತರ ಲಿಂಗಗಳೆರಡನ್ನೂ ಇಲ್ಲಿ ವಿವರಿಸಲಾಗಿದೆ. ಶಿವಶಕ್ತಿ ಸಂಯುಕ್ತವಾದ ಈ ವಿಶ್ವವು ಆ ಲಿಂಗರೂಪ, ಪೀಠಿಕೆಯೇ ಶಕ್ತಿ, ಲಿಂಗವು ಶಿವ, ಅದು ಪರಬ್ರಹ್ಮ ಸ್ವರೂಪ. ಇನ್ನೊಂದು ಶಿವಯೋಗಿಗಳ ಹೃದಯದಲ್ಲಿರ್ತಕ್ಕಂಥ ಲಿಂಗ. ಇನ್ನು ಜಂಗಮ ಮಹಾತ್ಮ್ಯ ಸ್ಥಳ, ವಿಶ್ವಪ್ರಕಾಶನಾದ ಶಿವನನ್ನ ಸ್ವಸ್ವರೂಪವೆಂದು ಯಾರು ತಿಳಿಯುವರೋ ಅವರೇ ಜಂಗಮರೆಂದು ಕರೆಸಿಕೊಳ್ಳಲು ಅರ್ಹರು. ನೋಡಿ, ಜಂಗಮ ಮಹಾತ್ಮ್ಯ ಸ್ಥಳ, ವಿಶ್ವಪ್ರಕಾಶನಾದ ಶಿವನನ್ನು ಸ್ವಸ್ವರೂಪವೆಂದು, ಅಂದ್ರೆ ಅದು ಆ ಶಿವ ನನ್ನ ಸ್ವರೂಪದವನೇ, ನಾನು ಶಿವನ ಸ್ವರೂಪದವನೇ ಅಂತ ಹೀಗೆ ಯಾರು ತಿಳಿದಿರುವರೋ ಅವರೇ ಜಂಗಮರೆಂದು ಕರೆಸಿಕೊಳ್ಳಲು ಅರ್ಹರು. ಜಂಗಮರೆಂದರೆ ಗುರುವಿಂದ ಲಿಂಗ ಪಡೆದ ಶಿವಯೋಗಿಗಳು ಅಂತ ಇನ್ನೊಂದು ಅರ್ಥ. ಭಕ್ತ ಮಹಾತ್ಮ್ಯ ಸ್ಥಳ, ಕಾಯ ವಾಚ ಮನಸ ಎಂಬ ತ್ರಿಕರಣಗಳಿಂದ ಶಿವನನ್ನ ಭಜಿಸುವವನು ಭಕ್ತ. ಇವನಿಗೆ ಜ್ಞಾನ ಕರ್ಮಗಳಿಗಿಂತ ಭಕ್ತಿಯೇ ಭಕ್ತಿಯನ್ನೇ ಮುಖ್ಯವೆಂದು ಇಲ್ಲಿ ಹೇಳಲಾಗಿದೆ ಅಂತ. ಇನ್ನ ಶರಣ ಮಹಾತ್ಮ್ಯ ಸ್ಥಳ, ಬ್ರಹ್ಮಾದಿ ದೇವತೆಗಳನ್ನು ತೊರೆದು ಶಿವನೇ ಸರ್ವಾಶ್ರಯ ಎಂದು ತಿಳಿದು ಸರ್ವ ಸಮರ್ಪಣಾ ಭಾವದಿಂದ ಶಿವಭಕ್ತಿ ತಾಳಿ ಶಿವನಿಗೆ ಶರಣು ಹೋಗುವುದು. ಆಮೇಲೆ ಪ್ರಸಾದ ಮಹಾತ್ಮ್ಯ ಸ್ಥಳ, ನೋಡು, ಒಂದೇ ಸಾಲು ಇದನ್ನು ವಿವರಿಸುತ್ತದೆ. ಪ್ರಸಾದವೆಂದರೆ ಗುರು, ಲಿಂಗ, ಜಂಗಮ, ಭಕ್ತ, ಶರಣತನಗಳ ಮಹಿಮೆಯ ವಿಶೇಷಾನುಭಾವ ಸ್ಥಿತಿಯನ್ನುಂಟು ಮಾಡುವ ಶಿವಾನುಗ್ರಹ. ಆ ಶಿವಪ್ರಸಾದ ಪಡೆದ ಶಿವಯೋಗಿ ಕರ್ಮದಿಂದ ಬಿಡುಗಡೆ ಹೊಂದಿ ಸಾಕ್ಷಾತ್ ಶಿವರೂಪನೇ ಆಗುತ್ತಾನೆ. ಯಜ್ಞ ಜಪ ಮಂತ್ರಾದಿಗಳು ಅದನ್ನ ಪಡೆಯುವ ಸಾಧನಗಳಂತೆ. ನೋಡಿ, ಯಜ್ಞ ಹೇಳಿದ್ದಾರೆ ಇಲ್ಲಿ, ಯಜ್ಞ ಜಪ ಮಂತ್ರಾದಿಗಳು ಅದನ್ನು ಪಡೆಯುವ ಸಾಧನಗಳು ಅಂತ. ಲಿಂಗನಿಷ್ಠೆಯಿಂದ ಶಿವನಿಗೆ ತನ್ನನ್ನರ್ಪಿಸಿಕೊಂಡು ಗುರು ಲಿಂಗ ಜಂಗಮ ಭಕ್ತಿಗಳನ್ನ ತೋರಿ ಶಿವನಿಗೆ ಅನ್ಯ ದೇವತೆ ಮಿಗಿಲಲ್ಲವೆಂದು ಯಜ್ಞ ಜಪ ಮಂತ್ರಾದಿ ಸಾಧನಗಳಿಂದ ಶಿವಾನುಗ್ರಹ ಪಡೆದು ತಾನೇ ಸ್ವಯಂ ಶಿವನೆಂಬ ಸ್ಥಿತಿಯನ್ನು ತಲುಪುವುದೇ ಪ್ರಸಾದಿ ಸ್ಥಳದ ಅರ್ಥ ಅಂತ. ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಇಲ್ಲಿ ಶಿಖಾಮಣಿ ವಚನಕಾರರಿಂದ ಸ್ವಲ್ಪ ಹೆಂಗ್ ದೂರ ಸರಿತೈತಿ ಅಂದ್ರೆ ಇದು ವೈದಿಕತೆಯ ಕಡೆಗೆ ಹೋಗ್ತದೆ, ಯಜ್ಞವನ್ನ ಇಲ್ಲಿ ಎಳ್ಕೊಂಡು ಬರ್ತೈತೆ. ಆದ್ರಿಂದ ಇನ್ನ ಪ್ರಾಣಲಿಂಗಿ ಸ್ಥಳಕ್ಕೆ ಹೋಗೋಣ. ಕ್ರಿಯಾಯೋಗ ಪ್ರಾಧಾನ್ಯದಿಂದ ಭಕ್ತನು ಮಾಹೇಶ್ವರ ಮತ್ತು ಪ್ರಸಾದಿ ಆಗುತ್ತಾನೆ. ಆದರೆ ಜ್ಞಾನಯೋಗ ಪ್ರಾಧಾನ್ಯದಿಂದ ಅವನು ಪ್ರಾಣಲಿಂಗಿಯಾಗುತ್ತಾನೆ. ಅಂದರೆ ಇಲ್ಲಿಯವರೆಗೆ ವಿವರಿಸಲ್ಪಟ್ಟ ಭಕ್ತ, ಮಹೇಶ್ವರ, ಪ್ರಸಾದಿ ಈ ಮೂರು ಸ್ಥಳಗಳು ಕರ್ಮ ಪ್ರಾಧಾನ್ಯದಿಂದ ಸಾಧಿಸುವ ಹಂತಗಳು. ಆದರೆ ಈ ಪ್ರಾಣಲಿಂಗಿ ಸ್ಥಳವು ಜ್ಞಾನ ಪ್ರಾಧಾನ್ಯ ಮಾರ್ಗದಿಂದ ಸಾಧಿಸುವಂಥದ್ದು ಅಂತ. ಆ ಜ್ಞಾನ ಶಿವಜ್ಞಾನ, ಪರಶಿವ ಬ್ರಹ್ಮವೇ ಲಿಂಗ, ಅದರೊಳಗಿನ ಶಕ್ತಿ ಪಾರ್ವತಿಯೇ ಪ್ರಾಣರೂಪಿಣಿ. ಈ ಶಿವಶಕ್ತ್ಯಾತ್ಮಕ ಲಿಂಗ ವಿಜ್ಞಾನಿಯೇ ಪ್ರಾಣಲಿಂಗಿ ಅಂತ. ಆ ಶಿವಜ್ಞಾನ ಯಾವುದು ಶಿವಜ್ಞಾನ ಅಂದ್ರೆ ಪರಶಿವ ಬ್ರಹ್ಮವೇ ಲಿಂಗ, ಅದರೊಳಗಿನ ಶಕ್ತಿ, ಆ ಆ ಲಿಂಗದೊಳಗಿರ್ತಕ್ಕಂಥ ಶಕ್ತಿ ಪಾರ್ವತಿ ಏನಿದಳಲ್ಲ ಆಕಿ ಪ್ರಾಣರೂಪಿಣಿ. ಈ ಶಿವಶಕ್ತ್ಯಾತ್ಮಕ ಲಿಂಗ ವಿಜ್ಞಾನಿಯೇ ಪ್ರಾಣಲಿಂಗಿ ಅಂತೆ. ಅಂದ್ರೆ ಆ ಲಿಂಗದ ಜ್ಞಾನವನ್ನ ಅವನು ಪಡ ಪಡ್ಕೊಂಡಿರ್ತಾನಲ್ಲ ಅವನೇ ಪ್ರಾಣಲಿಂಗಿ ಅಂತ ಅರ್ಥ ಇಲ್ಲಿ. ಇದರಲ್ಲಿ ಐದು ಉಪಸ್ಥಳಗಳಿದಾವೆ. ಪ್ರಾಣಲಿಂಗಿ ಸ್ಥಳ ಮೇಲಿನ ವಿವರವೇ ಇದು ಇದಕ್ಕನ್ವಯ. ಶಿಖಾಮಣಿಯ ಭಾಷ್ಯಕಾರರು ಉಪನಿಷತ್ತುಗಳ ಮಂತ್ರಗಳನ್ನು ಉಲ್ಲೇಖಿಸಿ ತೀವ್ರ ಅರ್ಥವನ್ನ ಇಲ್ಲಿ ಕಲ್ಪಿಸಿದ್ದಾರೆ. ಉದಾಹರಣೆಗೆ ಸಿದ್ದೇಶ್ವರ ಸ್ವಾಮಿಗಳು ಕಠೋಪನಿಷತ್ ಆಧಾರದಿಂದ ಯೋಗ ಸಿದ್ಧಾಂತದ ದೃಷ್ಟಿಯ ಪ್ರಾಣಲಿಂಗ ಪ್ರಾಣಲಿಂಗಿಯನ್ನ ಹೀಗೆ ವಿವರಿಸಿದ್ದಾರೆ ಅವರು. ಹೃದಯ ಮಧ್ಯದಲ್ಲಿ ಪರಶಿವ ವಾಮನ ರೂಪದಿಂದ ಆಸೀನನಾಗಿದ್ದು ಅವನ ಸನ್ನಿಧಿಯಲ್ಲಿ ಊರ್ಧ್ವಮುಖವಾಗಿ ಸಂಚರಿಸುವ ಪ್ರಾಣವನ್ನು ಅಧೋಮುಖವಾಗಿ ಇಳಿಯುವ ಅಪಾನವನ್ನು ಆಧಾರಾದಿ ಚಕ್ರದಲ್ಲಿ ತಡೆದು ಕುಂಭಕ ಮಾಡುವನು. ಆಗ ಸಾಧಕನ ಅಂತರ್ಯದಲ್ಲಿ ಅಂಗುಷ್ಟ ಮಾತ್ರನಾದ ಅಂತರ್ಯಾಮಿ ಕಾಣುವನು. ಅದುವೇ ಪ್ರಾಣಲಿಂಗ. ಅದರ ದರ್ಶನ ಪಡೆದವನೇ ಪ್ರಾಣಲಿಂಗಿ. ಇತರೆ ವಿವರಗಳು ಏನಿದಾವಂದ್ರೆ, ನಾಭಿಕಂದ ಮಧ್ಯದಲ್ಲಿ ಪ್ರಾಣ ಮತ್ತು ಅಪಾನಗಳ ಸಂಘಾತದಿಂದುದಿಸುವ ಜ್ಯೋತಿಯೇ ಪ್ರಾಣಲಿಂಗ. ಸೂರ್ಯ ಮತ್ತು ಚಂದ್ರರ ಸಮಾಗಮದಿಂದ ಎಲ್ಲಿ ಪ್ರಾಣ ಲೀನವಾಗುತ್ತದೋ ಅದೇ ಪ್ರಾಣಲಿಂಗ ಎಂದು ಇನ್ನೊಂದರ್ಥ. ಸೂರ್ಯ ಮತ್ತು ಚಂದ್ರರು ಸಮಾಗಮಿಸಿದಾಗ ಗ್ರಹ ಉಂಟಾಗುವುದಿಲ್ಲವೇ? ಜ್ಯೋತಿ ಬೆಳಕಿನ ಲಕ್ಷಣವು ಆರೋಪಿಸಿದ ಪ್ರಾಣಲಿಂಗಕ್ಕೆ ಇದು ವೈರುಧ್ಯವೆನಿಸುವುದಿಲ್ಲವೇ? ಒಟ್ಟಿನಲ್ಲಿ ಶಿಖಾಮಣಿಯ ತೂಕವನ್ನು ಹೆಚ್ಚಿಸಲು ಮಾಡಿದ ಈ ಎಲ್ಲ ಕಸರತ್ತುಗಳಿಂದ ಅದರ ಅರ್ಥ ಸ್ಪಷ್ಟತೆಗೆ ಧಕ್ಕೆ ಬಂದಿದೆಯೇ ಹೊರತು ಅದಕ್ಕೆ ನೆರವಾಗಿಲ್ಲ ಅದು. ಇನ್ನ ಪ್ರಾಣಲಿಂಗಾರ್ಚನಾ ಸ್ಥಳ ಭಾವಪುಷ್ಪಗಳಿಂದ ಪೂಜಿಸುವುದು. ಇಲ್ಲಿಯ ಪ್ರಾಣಲಿಂಗವು ಅಂತರ್ಲಿಂಗವೇ. ಒಂಬತ್ತು ಇಂದ್ರಿಯ ದ್ವಾರಗಳನ್ನು ಮುಚ್ಚಿ ಜ್ಞಾನದೀಪವನ್ನುಳ್ಳ ಹೃನ್ನಿಲಯದ ಪದ್ಮಪೀಠದಲ್ಲಿ ಮಂಡಿತವಾದ ಚಿಲ್ಲಿಂಗ ಅಂತ. ಇನ್ನು ಶಿವಯೋಗ ಸಮಾಧಿ ಸ್ಥಳ ಮೇಲೆ ವಿವರಿಸಲ್ಪಟ್ಟಂತಹ ಪ್ರಾಣಲಿಂಗ ಅಂದ್ರೆ ಅಂತರ್ಲಿಂಗ ಪೂಜೆ ಧ್ಯಾನದ ಮೂಲಕ ಅಂತರ್ಕ್ರಿಯೆಗಳಲ್ಲಿ ತೊಡಗಿದ ಪ್ರಾಣಲಿಂಗಿಯು ಲಿಂಗ ಸಾಮರಸ್ಯ ಸ್ವರೂಪ ಭಾವಾತೀತ ಧ್ಯಾನ ಸ್ಥಿತಿಯನ್ನು ತಲುಪುವುದೇ ಶಿವಯೋಗ ಸಮಾಧಿ. ಜೀವಾತ್ಮ ಮತ್ತು ಪರಮಾತ್ಮರ ಏಕತ್ವ ಸಿದ್ಧಿಯೇ ಸಮಾಧಿ. ತಾಂತ್ರಿಕ ಯೋಗದ ಸಾತ್ವಿಕ ರೂಪವನ್ನು ಇಲ್ಲಿ ಶಿಖಾಮಣಿ ವಿವರಿಸುತ್ತದೆ. ಈ ಸ್ಥಳದ ಆರಂಭದಲ್ಲಿಯೇ ವಿವರಿಸಿದಂತೆ ಇಲ್ಲಿ ಅಂತರ್ಪೂಜೆ, ಜ್ಞಾನಯೋಗ ಮುಖ್ಯ. ಈ ಯೋಗಿಯು ತನ್ನೊಳಗೆ ಆರು ಚಕ್ರ ರೂಪದ ಆರು ತಾವರೆಗಳನ್ನು ಕಲ್ಪಿಸಿಕೊಳ್ಳಬೇಕು. ಬ್ರಹ್ಮ, ವಿಷ್ಣು, ರುದ್ರಾದಿಗಳಿಗೆ ನೆಲೆಯಾದ ಅವು ಮೂಲಾಧಾರದಿಂದ ಮೊದಲಾಗಿ ಭ್ರೂಮಧ್ಯೆ ಕೊನೆಯಾಗಿ ಇರುವವು. ಭ್ರೂಮಧ್ಯದ ಮೇಲೆ ಸಾಸಿರದಳದ ತಾವರೆ, ಅಲ್ಲಿ ಮಲರಹಿತ ಚಂದ್ರಬಿಂಬ, ಅದರೊಳಗೆ ಕೈಲಾಸ ಸ್ಥಾನವಾದ ಒಂದು ಸೂಕ್ಷ್ಮ ರಂಧ್ರ. ಅದನ್ನ ಬಲ್ಲವರು ಅರಿಯಬೇಕು. ಶಕ್ತಿರೂಪ ಪ್ರಭೆಯಿಂದ ಪ್ರಕಾಶಿಸಲ್ಪಟ್ಟ ಶಿವ ಇಲ್ಲಿ ಧ್ಯಾನ ವಸ್ತು. ಅವನೇ ಹಂಸ ಸಾಧಕನು. ಸಾಧಕನು ಆ ಸ್ತ್ರೀ ರೂಪದ ವಸ್ತುವನ್ನ ಧ್ಯಾನಿಸಿ ಆತನೇ ನಾನು ಸೋಹಂ ಎಂದು ಉಪಾಸಿಸಿ ಅವನಲ್ಲಿ ಬೆರೆಯಬೇಕು, ಒಂದಾಗಬೇಕು. ಅಂದ್ರೆ ಇಲ್ಲಿ ಶಕ್ತಿರೂಪ ಪ್ರಭೆಯಿಂದ ಪ್ರಕಾಶಿಸಲ್ಪಟ್ಟ ಶಿವ ಇಲ್ಲಿ ಧ್ಯಾನ ವಸ್ತು, ಅವನೇ ಹಂಸ. ಸಾಧಕನು ಆ ಸ್ತ್ರೀ ರೂಪದ ವಸ್ತುವನ್ನು ಧ್ಯಾನಿಸಿ ಆತನೇ ನಾನು ಅಂದ್ರೆ ಸೋಹಂ ಎಂದು ಉಪಾಸಿಸಿ ಅವನಲ್ಲಿ ಬೆರೆಯಬೇಕು, ಒಂದಾಗಬೇಕು. ಪೂಜಕ ಪುರುಷನು ತನ್ನನ್ನು ಶಕ್ತೀಕರಿಸಿ ಅಂದ್ರೆ ಸ್ತ್ರೀಲಿಂಗಿಯಾಗಿಸಿಕೊಳ್ಳುವ ಶಕ್ತೀಕರಿಸಿಕೊಂಡು ಪುರುಷಪತಿಯಾದ ಶಿವನಲ್ಲಿ ಸಹಯೋಗ ಹೊಂದುವುದು ಅಂದ್ರೆ ಶರಣಸತಿ ಲಿಂಗಪತಿ ಕಾನ್ಸೆಪ್ಟ್ ಇಲ್ಲಿ ಬಂತು. ಆ ಶಿವಯೋಗ ಸಮಾಧಿಯ ಸಾರ ಎಂದೆನ್ನಿಸಿದರೂ ಸಹ ಸ್ವತಃ ಆ ಪೂಜ್ಯ ವಸ್ತು ಶಿವನೇ ಸ್ತ್ರೀ ಲಕ್ಷಣ ಪ್ರಾಧಾನ್ಯವಾಗಿಲ್ಲವೇ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಅದೇನೇ ಇರಲಿ, ಮೇಲಿನ ವಿವರಣೆಯಲ್ಲಿನ ಕಮಲ, ಚಕ್ರ, ಸೂಕ್ಷ್ಮರಂಧ್ರ ಇವೆಲ್ಲ ಭಗಸೂಚಕವೇ ಆಗಿವೆ. ಇನ್ನ ಲಿಂಗ ನಿಜ ಸ್ಥಳ ಅಂತ, ಯಾವುದರಿಂದ ವಿಶ್ವೋದಯವಾಗುವುದೋ ಅದೇ ಲಿಂಗ ಅಂತ. ಲಿಂಗ ನಿಜ ಸ್ಥಳ ಇಷ್ಟೇ, ಯಾವುದರಿಂದ ವಿಶ್ವೋದಯವಾಗುವುದೋ ಅದೇ ಲಿಂಗ. ಆಮೇಲೆ ಅಂಗಲಿಂಗಿ ಸ್ಥಳ, ಜ್ಞಾನವೇ ಅಂಗ, ಜ್ಞೇಯವೇ ಲಿಂಗ, ಇವೆರಡನ್ನುಳ್ಳವನು ಅಂಗಲಿಂಗಿ ಅಂತ. ಇಷ್ಟು. ಹೀಗೆ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. ಮುಂದೆ ಇನ್ನು ಎರಡು ಸ್ಥಳ ಮುಂದಿನ ವಿಡಿಯೋದಲ್ಲಿ ನೋಡೋಣ.